ಸರ್, ಈ ಬಾರಿ ಕ್ಷೇತ್ರದ ಹೆಂಗೈತಿ ಬಿಜೆಪಿ ಪ್ರಚಾರ?
ಧಾರವಾಡ ಜಿಲ್ಲಾ ಲೋಕಸಭಾ ಅಭ್ಯರ್ಥಿ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಜಿ ಅವರು ತುಂಬ ಅಭಿವೃದ್ಧಿಗೆ ಕೆಲಸ ಮಾಡ್ಯಾರ. ಇಲ್ಲಿ ಏರ್ಪೋರ್ಟ್ ಇರ್ಬೋದು, ರೈಲ್ವೆ ಸ್ಟೇಷನ್ ಇರ್ಬೋದು, ಮತ್ತು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಕಾಂಕ್ರೀಟ್ ರೋಡ್ಗಳು ಇರ್ಬೋದು, ಮತ್ತು ರೈತರಿಗೆ ಏನದು ಕೇಂದ್ರ ಸರ್ಕಾರ ಬರುವಂಥ ಡೈರೆಕ್ಟಾಗಿ ಅವ್ರಿಗೆ ಮುಟ್ಸೋ ಕೆಲಸ ಮಾಡ್ಯಾರ. ಮತ್ತು ಜಲ್ ಮತ್ತು ಶೌಚಾಲಯಗಳು ನಿರ್ಮಾಣ ಮಾಡ್ಯಾರ. ಮತ್ತು ಹಳ್ಳಿ ಹಳ್ಳಿಗೆ ಸ್ಕೂಲ್ಗಳಿಗೆ ಬಣ್ಣ ಹಚ್ಚೋ ಕೆಲಸ ಮಾಡ್ಯಾರ. ಅವ್ರು ತುಂಬ ಅಭಿವೃದ್ಧಿ ಕೆಲಸ ಮಾಡ್ಯಾರ. ಭಾಳ ಚೆನ್ನಾಗಿ ಅವ್ರದ್ದು ವಾತಾವರಣ ಇದೆ ಮತ್ತು 4 ಲಕ್ಷ ಲೀಡಿಂದ ಅವ್ರು ಗೆಲ್ತಾರ ಅಂತ ನನಗೆ ಹುಮ್ಮಸ್ಸಿದೆ ಅವ್ರ ಬಗ್ಗೆ.
ಸರ್, ಇದು ಮೊನ್ನೆ ಒಂದು ಕಾರ್ಯಕ್ರಮ ಐತಲ್ಲ, ಶಿಗ್ಗಾಂವ್ ತಾಲೂಕು ಹೊನ್ನಳ್ಳಿ ಗ್ರಾಮದಲ್ಲಿ ಒಂದು ಬಹಿಷ್ಕಾರ ಪ್ರತಿಭಟನೆ ಮಾಡಿದ್ರು ಜೋಶಿ ಅವ್ರ ಬಗ್ಗೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅಲ್ಲೇನು ಬಹಿಷ್ಕಾರ ಪ್ರತಿಭಟನೆ ಅನುಭವ, ಅವ್ರು ಕೇವಲ ಒಂದು ಇಬ್ಬರು ಜನ ಅವರು ಆಲ್ಮೋಸ್ಟ್ ಕಾಂಗ್ರೆಸ್ದವ್ರು ಪಿತೂರಿ ಅವ್ರು ಮಾಡಕಚ್ಚಾರ. ಅದಕ್ಕಿನ್ನ ನಾವು ಅದಕ್ಕೇನಿಲ್ಲ, ಅಲ್ಲಿ ಊರ್ ಜನ ಎಲ್ಲ ಒಗ್ಗಟ್ಟಾಗಿತ್ತು ಸಾಹೇಬ್ರ ಜೊತೆ. ಅವರಿಬ್ಬರಿಗೆ ಅವ್ರು ಕಲಿಸ್ಕೊಟ್ಟ ಚೀರಾಡಿ ಕಚ್ಚಿದ್ದಾರೆ ಅಷ್ಟೇ, ಮತ್ತಿಲ್ಲ. ಅವ್ರು
ಈ ಬಾರಿ ಎಷ್ಟು ಲಕ್ಷ ಬಹುಮತದಿಂದ ಗೆಲ್ಬೋದಂತ ಸರ್?
4 ಲಕ್ಷದ ಮೇಲೆ ಲೀಡಲ್ಲಿ ಬಹುಮತನ ಗೆಲ್ತೀವಿ ನಾವು.
ಕಾರ್ಯಕರ್ತರಿಗೆ ಏನು ಇಷ್ಟಪಡ್ತೀರಿ? ಕಾರ್ಯಕರ್ತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾವು ಕಾರ್ಯಕರ್ತರು ಹೇಳೋದು, ನಾವು ನರೇಂದ್ರ ಮೋದಿಜಿಯವರ ಅಭಿವೃದ್ಧಿ ಕಾರ್ಯಗಳು, ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರ ಅಭಿವೃದ್ಧಿ ಕಾರ್ಯಗಳನ್ನ ಎಲ್ಲ ಜನರ ಮಟ್ಟಿಗೆ ಮುಟ್ಟಿಸಿ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಜಿ ಅವರನ್ನ 4 ಲಕ್ಷಕ್ಕಿಂತ ಜಾಸ್ತಿ ಲೀಡ್ ಮಾಡಬೇಕು, ಮಾಡಲಿ ನಾವು ಪ್ರಯತ್ನ ಪಟ್ಟು ಯಾರು ಕೂಡಿ ಇಲೆಕ್ಷನ್ ಅನ್ನು ಮಾಡಿ ಗೆಲ್ಸೋಣ ಅಂತ ಕೇಳ್ಕೊಂತೀವಿ.
Yeah.